ಸೌಜನ್ಯ ರೀತಿ ದಿನನಿತ್ಯ ಸಾವಿರಾರು ಜನಕ್ಕೆ ಆಗ್ತಾ ಇದೆ, ಯಾಕೆ ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಅನ್ನೋದು ನನ್ನ ಪ್ರಶ್ನೆ. 400 ಹುಡುಗಿರ ಶವ, 400 ಹುಡುಗಿ ಅಂದ್ರೆ ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟಕ್ಕಿತ್ತು, ಯಾರಿಗೂ ಗೊತ್ತೇ ಇಲ್ವ ಧರ್ಮಸ್ಥಳದಲ್ಲಿರೋರ್ಗೆ? ಇಲ್ಲ ಈವನ್ ಧರ್ಮಸ್ಥಳದ ಸುತ್ತಮುತ್ತ ಜನನೂ ಇದಕ್ಕೆ ಸಪೋರ್ಟ್ ಮಾಡಿದ್ರ? ಇವಾಗ ಎದ್ದು ಹೇಳೋ ಕೆಲಸ ಮಾಡ್ತಾ ಇದ್ರೆ ಎಲ್ಲೋಗಿದ್ರು ಇಷ್ಟು ವರ್ಷ ಅಂತ ಪ್ರಶ್ನೆ ಹುಟ್ಟೋದೇ ಇಲ್ವಾ? ತಪ್ಪು ಮಾಡಿದ್ರೆ ಒಂದ್ ಸ್ವಲ್ಪನಾದ್ರೂ ಸತ್ಯ ಆಚೆ ಬರಲೇಬೇಕಲ್ವಾ? ಯಾಕೆ ಬರಲಿಲ್ಲ? ಈ ಟೈಮ್ಗೆ ಯಾಕೆ ಬಂತು? ಈ ಟೈಮ್ ಇದನ್ನ ಎಬ್ರಿಸ್ತಾ ಇರೋರು ಯಾರು, ಇವರಿಂದ ಇರೋರು ಯಾರು ಅಂತ ಎಷ್ಟೆಷ್ಟೋ ಪ್ರಶ್ನೆಗಳು ಉಟ್ಕೊಳ್ಳುತ್ತೆ. ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ. ಇಲ್ಲಿ ಸೌಜನ್ಯ, ಹೌದು, ಸೌಜನ್ಯಗೆ ಅನ್ಯಾಯ ಆಗಿದೆ, ಅವ್ರ ಫ್ಯಾಮಿಲಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗ್ಬೇಕು. ಒಂದು ಕೇಸು ನಮಗೆ ಮಾದರಿ ಆಗ್ಬೇಕು ಸೌಜನ್ಯ ಕೇಸು. ಆದರೆ ವರ್ಷಕ್ಕೆ ಮಿಸ್ ಆಗ್ತಾ ಇರುವಂತ ಇಂಥ ಕೇಸುಗಳು, ನಾನು ಕರ್ನಾಟಕ ಅದು ಹೇಳ್ದೆ, 6 ತಿಂಗಳಿಗೆ 7,500 ಜನ, ನಾರ್ತ್ ಇಂಡಿಯಾದ ಲೆಕ್ಕ ಹಾಕೊಳ್ಳೋದಾದ್ರೆ ಇನ್ನೂ ಜಾಸ್ತಿ ಜನ ಮಿಸ್ ಆಗ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾರು ಹೋರಾಟ ಮಾಡ್ತಾ ಇಲ್ಲ ಯಾಕೆ ಅನ್ನೋ ಪ್ರಶ್ನೆ ನಂದು. ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳ ಕೇಸ್ ಎಲ್ಲ ಕಡೆ ಅದೇ ನ್ಯೂಸ್ ಓಡ್ತಾ ಇರೋದು. ಬಟ್ ನಾವೇನ್ ಮಾಡ್ತೀವಿ, ಕೆಲವೊಂದು ಸಲ ಮೀಡಿಯಾಗಳು ಹೇಳೋ ಸತ್ಯನೇ ನಿಜ ಅನ್ಕೊಂಡು ನಂಬ್ಕೊಂಡು ಬದುಕ್ಬಿಡ್ತೀವಿ. ಇದರಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ, ಇಲ್ಲ ನಾವು ಮುಟ್ಟಾಳ್ರಾಗ್ತೀವಿ. ನಮ್ಮನ್ನ ಮೀಡಿಯಾಗಳು ಮುಟ್ಟಾಳ್ರಾಗಿ ಮಾಡ್ತಾ ಇದ್ದಾವಷ್ಟೇ. ಎಲ್ಲಿ ನೋಡಿದ್ರು ಧರ್ಮಸ್ಥಳ ಕೇಸ್ ಬಿಟ್ರೆ ಬೇರೆ ನ್ಯೂಸೇ ಓಡ್ತಾ ಇಲ್ಲ. ನಾನು ರೀಸೆಂಟಾಗಿ ಒಂದ್ 2-3 ವಿಡಿಯೋ ಮಾಡಿದ್ದೆ ಬಿಡಿ, ಆದ್ರೆ ಅದರಲ್ಲಿ ಜನಕ್ಕೆ ಇಷ್ಟ ಆಗೋ ಹಾಗೆ ಮಾಡಿದ್ರೆ ಮಾತ್ರ ಜನ ಇಷ್ಟಪಡ್ತಾರೆ. ಅದಕ್ಕೆ ಸ್ವಲ್ಪ ಆಪೋಸ್ ಆಗಿ ಮಾತಾಡ್ಬಿಟ್ರೆ ಸಾಕು, ಜನ ಏಯ್ ಸರಿ ಇಲ್ಲ, ಅವ್ನು ಸರಿ ಇಲ್ಲ, ಹಾಗೆ ಹೀಗೆ ಕಮೆಂಟ್ಗಳು ಹಾಕಕ್ ಶುರು ಮಾಡ್ಬಿಡ್ತಾರೆ. ಇಲ್ಲಿ ನಿಜ ಅರ್ಥ ಮಾಡ್ಕೊಳ್ಳೋ ಕೆಲಸನೇ ಮಾಡೋದಿಲ್ಲ. ನಾನು ಯಾಕೆ ಈ ವಿಷಯನ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂದ್ರೆ, ಸತ್ಯ ಯಾರಿಗೂ ಗೊತ್ತಿಲ್ಲ, ನೋಡಿರೋರು ಯಾರೂ ಇಲ್ಲ, ಅವರವರ ಅನಿಸಿಕೆಗಳನ್ನ ಅವರವ್ರು ಹೇಳ್ತಾ ಇದ್ದಾರೆ. ಈಗ ಭೀಮಾ ಅನ್ನೋ ಒಬ್ಬ ವ್ಯಕ್ತಿ ಬಂದ 12 ವರ್ಷದ ಮುಂಚೆ ಧರ್ಮಸ್ಥಳದಲ್ಲಿ ನಡೆದಿದ್ದು, 2012ರಲ್ಲಿ ಅವನು ನಡೆದಿದ್ದನ್ನ ಇವಾಗ ಹೇಳೋ ಕೆಲಸ ಮಾಡ್ತಾ ಇದ್ದಾನೆ ಅಂತ ಎಲ್ಲಾ ಕಡೆ ಓಡಾಡ್ತಾ ಇದೆ. ಹೌದು, ಸತ್ಯ ಇರಬಹುದು, ಕೆಲವಷ್ಟು ಧರ್ಮಸ್ಥಳಗಳಲ್ಲಿ ನಡೆದಿದೆ, ಅಪರಿಚಿತ ಹೆಣಗಳನ್ನ ಊತಾಕಿದ್ದಾರೆ. ಹೌದು, ಎಷ್ಟೋ ಜನ ಧರ್ಮಸ್ಥಳಗಳಲ್ಲಿ ಹೋಗಿ ಸೂಸೈಡ್ ಮಾಡ್ಕೊಂಡಿರೋದು ಇದೆ. ಇಲ್ಲಿ ಪುಣ್ಯ ಬರುತ್ತೆ ಅಂತ ಧರ್ಮಸ್ಥಳದಲ್ಲಿ ವಯಸ್ಸಾಗಿರೋರು ಹೋಗಿ ಸತ್ತಿರೋದು ಇದೆ. ಅಂತ ಹೆಣಗಳು ತುಂಬಾನು ಈಗಲೂ ಎಲ್ಲಾ ಕಡೆ ಇದಾವೆ. ಅದನ್ನ ಬಿಟ್ಟು ಎಷ್ಟೆಷ್ಟೋ ಅಲ್ಲಿ ಕೆಟ್ಟ ಕೆಲಸನೂ ನಡೆದಿದೆ. ಇವನ್ ಧರ್ಮಸ್ಥಳ ಅಂತ ಹೆಸರಿದ್ರು ಕೂಡ ಅಲ್ಲಿ ಕೆಲವೊಬ್ರು ಇದ್ರು ಕೆಟ್ಟ ಕೆಲಸ ಮಾಡಿರೋರು. ಹಂಗನ್ಬಿಟ್ಟು ಎಲ್ಲರೂ ಕೆಟ್ಟವರು ಅಂತ ನೋಡೋದೇ ಅಲ್ಲ. ನಮಗೆ ಒಂದು ವಿಷಯ ಹೀಗೆ ತೋರಿಸಿದ್ರೆ ಸಾಕು, ನೆಕ್ಸ್ಟ್ ಹೇಳೋ ಅಷ್ಟು ಇಷ್ಟು ಮಾಡ್ಕೊಂಡಿರ್ತಾರೆ ಆ ನ್ಯೂಸನ್ನ. ಈಗ ಎಷ್ಟೆಷ್ಟೋ ನ್ಯೂಸ್ಗಳಲ್ಲಿ ನೀವು ನೋಡ್ಬೋದು, ಎಲ್ಲ ಕಡೆ ಧರ್ಮಸ್ಥಳ ನ್ಯೂಸ್ ಬಿಟ್ರೆ ಇನ್ನೇನೂ ಇಲ್ಲ. ಇಲ್ಲಿ ನಾನು ರೀಸೆಂಟಾಗೂ ತಿಳಿಸಿದ್ದು, ಇಲ್ಲಿ ಬಂದು ಹಿಂದುತ್ವನ ಟಾರ್ಗೆಟ್ ಮಾಡಿದ್ದಾರೆ, ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ಓಕೆ, ಅದು ಹೋರಾಟ ಮಾಡಲಿ. ಆದ್ರೆ ಸೌಜನ್ಯ ರೀತಿ ಲಕ್ಷಾಂತರ ಜನಕ್ಕೆ ದಿನನಿತ್ಯ ಸಂಭವಿಸ್ತಾ ಇದೆ, ಆದ್ರೆ ಅದಕ್ಕೆ ನ್ಯಾಯ ಕೊಡ್ಸೋರು ಯಾರು? ಒಂದು ಕೇಸೇ ಇಟ್ಕೊಂಡು ಕೂತಿದೀವಿ, ಎಲ್ಲರೂ ಒಂದು ಕೇಸ್ ಬಗ್ಗೆನೇ ಮಾತಾಡ್ತೀವಿ. ಆದ್ರೆ ಈ ರೀತಿ ಎಷ್ಟೆಷ್ಟು ಕೇಸ್ಗಳಿದಾವೆ, ಅವುಗಳ ಬಗ್ಗೆ ನಮಗ್ ಗಮನ ಬರ್ತಾ ಇಲ್ಲ. ನಾನು ಒಂದು ಮಾತು ಹೇಳಿದೆ, ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತ ಹೇಳ್ತಾರೆ ಅಂತ. ಇಲ್ಲಿ ನೋಡ್ಬೋದು, ಒಂದು ವಿಡಿಯೋದಲ್ಲಿ ತೋರಿಸ್ತಾರೆ, 400 ಲಡ್ಕಿಯೋಂಕಿ ಲಾಶ್ ಕೋ ಲಗಾಯ ಟಿಕಾನೆ ಅಂತ ತೋರಿಸ್ಬಿಟ್ರು. ಅಂದ್ರೆ ಇಲ್ಲಿ ನಮ್ಮ ಕರ್ನಾಟಕದ ನ್ಯೂಸಲ್ಲಿ ಯಾವುದೋ ಒಂದ್ 2-3 ನ್ಯೂಸಲ್ಲಿ ತೋರಿಸಿರೋದು 100 ಅಂತ ಮಾತ್ರ ತೋರಿಸಿದ್ರು, ಇಲ್ಲಾಗ್ಲೇ 400ಕ್ಕೆ ಹೋಗ್ಬಿಟ್ಟಿದ್ದಾರೆ. ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟಕ್ಕೆ ಇಲ್ಲಿ ಸುಳ್ಳು ಅನ್ನೋದು ಈಸಿಯಾಗಿ ಹರಡ್ಬಿಡುತ್ತೆ. ಇರಬಹುದಾ? ಇನ್ನ ಪೊಲೀಸವ್ರು ಎಲ್ಲೂ ಬಿಟ್ಕೊಟ್ಟೇ ಇಲ್ಲ ಇನ್ಫಾರ್ಮೇಶನ್, ಎಲ್ಲೂ ಕೂಡ ಕೋರ್ಟ್ ಅವರು ಕೂಡ ಆರ್ಡರ್ ಮಾಡಿದ್ದಾರೆ ಕೆಲವಷ್ಟನ್ನ ಡೀಪ್ ಆಗಿ ಇನ್ವೆಸ್ಟಿಗೇಟ್ ಮಾಡಿ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿ ಅಂತ. ಆದ್ರೆ ಮೀಡಿಯಾಗಳು ಏನ್ ಮಾಡುತ್ತೆ, ಇಲಿ ಹೋಯ್ತು ಅಂದ್ರೆ TRP ಬೇಕು, ಹುಲಿ ಹೋಯ್ತು ಅಂತ ತೋರಿಸ್ತಾರೆ. ಅದನ್ನೇ ನಾನು ಹೇಳ್ತಾ ಇರೋದು. ನಮ್ಮಲ್ಲಿ 100 ಜನ ಆಸ್ಪಾಸ್ನಲ್ಲಿ ಊತಾಕಿದೀನಿ ಅಂತ ಆ ವ್ಯಕ್ತಿ ಹೇಳಿದ್ದಾನೆ. ಆದ್ರೆ ಇಲ್ಲೇನಾಗೋಯ್ತು, ಅವ್ರು ತೋರಿಸ್ತಾ ಇರೋದು 400 ಜನ ಹುಡುಗಿರ್ನ ಊತ ಹಾಕಿದಾರಂತೆ ಆ ಜಾಗದಲ್ಲಿ. ಅಂದ್ರೆ ನ್ಯೂಸ್ TRPಗೋಸ್ಕರ ಸುಳ್ಳು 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 ಸೇರಿಸಿ ಸೇರಿಸಿ ಕೊನೆಗೆ ದೊಡ್ಡ ಸುಳ್ಳಾಗಿ ಹೇಳ್ಬಿಟ್ಟು ಬಿಟ್ಬಿಡ್ತಾರೆ. ಜನ ಅದನ್ನೇ ಕೇಳಿಸ್ಕೊಂಡು ಓ ಇದೇ ಸರಿ ನೀನು ನಿಜ ಏನೋ ಅನ್ಕೊಂಡಿದ್ಬಿಡ್ತೀವಿ. ಆದ್ರೆ ಇದಕ್ಕಿಂತ ಮೀರಿದ್ದು ನಮ್ಮ ಸುತ್ತಮುತ್ತ ನಡೀತಾ ಇದೆ, ಅದ್ರ ಬಗ್ಗೆ ನಮಗ್ ಗಮನ ಇಲ್ಲ. ಇಲ್ಲಿ ಇದೊಂದು ವಿಷಯ ಇಟ್ಕೊಂಡು ಎಷ್ಟೆಷ್ಟೋ ವಿಷಯಗಳನ್ನ ಮುಚ್ಚಾಕ್ತಾ ಇದ್ದಾರೆ. ಇಲ್ಲೂ ನೋಡಿ, ಹಿಂದಿ ನ್ಯೂಸ್ಗಳಲ್ಲೆಲ್ಲ ತೋರಿಸ್ತಾ ಇರೋದೇನು, 400 ಹುಡುಗಿರು, 400 ಹುಡುಗಿರ ಶವ. 400 ಹುಡುಗಿ ಅಂದ್ರೆ ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟಕ್ಕಿತ್ತು, ಯಾರಿಗೂ ಗೊತ್ತೇ ಇಲ್ವ ಧರ್ಮಸ್ಥಳದಲ್ಲಿರೋರ್ಗೆ. ಇಲ್ಲ ಈವನ್ ಧರ್ಮಸ್ಥಳದ ಸುತ್ತಮುತ್ತ ಜನನೂ ಇದಕ್ಕೆ ಸಪೋರ್ಟ್ ಮಾಡಿದ್ರ? ಇವಾಗ ಎದ್ದು ಹೇಳೋ ಕೆಲಸ ಮಾಡ್ತಾ ಇದ್ರೆ ಎಲ್ಲೋಗಿದ್ರು ಇಷ್ಟು ವರ್ಷ ಅಂತ ಪ್ರಶ್ನೆ ಹುಟ್ಟೋದೇ ಇಲ್ವಾ? ತಪ್ಪು ಮಾಡಿದ್ರೆ ಒಂದ್ ಸ್ವಲ್ಪನಾದ್ರೂ ಸತ್ಯ ಆಚೆ ಬರ್ಲೇಬೇಕಲ್ವಾ? ಯಾಕೆ ಬರ್ಲಿಲ್ಲ? ಈ ಟೈಮ್ಗೆ ಯಾಕೆ ಬಂತು? ಈ ಟೈಮ್ ಇದನ್ನ ಎಬ್ರಿಸ್ತಾ ಇರೋರು ಯಾರು, ಇವರಿಂದ ಇರೋರು ಯಾರು ಅಂತ ಎಷ್ಟೆಷ್ಟೋ ಪ್ರಶ್ನೆಗಳು ಉಟ್ಕೊಳ್ಳುತ್ತೆ. ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ. ಇಲ್ಲಿ ಸೌಜನ್ಯ, ಹೌದು ಸೌಜನ್ಯಗೆ ಅನ್ಯಾಯ ಆಗಿದೆ, ಅವ್ರ ಫ್ಯಾಮಿಲಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗ್ಬೇಕು. ಅದಕ್ಕೆ ಏನ್ ಮಾಡ್ಬೇಕು? ಹೋರಾಟ ಮಾಡ್ತಾನೆ ಇದ್ದಾರೆ, 12 ವರ್ಷದಿಂದನೂ ಹೋರಾಟ ಮಾಡ್ತಾ ಇದ್ದಾರೆ ಒಂದೇ ಕೇಸ್ ಇಟ್ಕೊಂಡು. ಆದ್ರೆ ಸೌಜನ್ಯ ರೀತಿ ದಿನನಿತ್ಯ ಸಾವಿರಾರು ಜನಕ್ಕೆ ಆಗ್ತಾ ಇದೆ, ಯಾಕೆ ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಅನ್ನೋದು ನನ್ನ ಪ್ರಶ್ನೆ. ಎಕ್ಸಾಂಪಲ್ ನಾನು ತೋರಿಸ್ತೀನಿ ನೋಡಿ, ಇದೊಂದು ಆರ್ಟಿಕಲ್ ಪಬ್ಲಿಷ್ ಆಗಿರೋದು ದ ಹಿಂದೂನಲ್ಲೇ ನೋಡ್ಬೋದು. 13.13 ಲಕ್ಷ ಹುಡುಗಿರು ಮಿಸ್ ಆಗಿದ್ದಾರೆ. ಎಲ್ಲಿಂದ? 2019ರಿಂದ 2021, 2-3 ವರ್ಷದಲ್ಲೇ ನಮ್ಮ ಭಾರತದಲ್ಲಿ 13 ಲಕ್ಷ ಜನ ಹುಡುಗಿರು ಮಿಸ್ ಆಗಿದ್ದಾರೆ. ನಮ್ಮ ಕರ್ನಾಟಕದ ಡೇಟಾನ ಸ್ಟಡಿ ಮಾಡಿದೆ, ಕರ್ನಾಟಕ ಡೇಟಾನು ನೋಡೋದಾದ್ರೆ ಎಲ್ಲ ಪಬ್ಲಿಕ್ ಆಗಿರುವಂತ ಇನ್ಫಾರ್ಮೇಶನ್ಗಳೇ. ಎಷ್ಟು ಜನ ಕಾಣಿಸ್ತಾ ಇದೆ ನಿಮ್ಗೆ? ಲಾಸ್ಟ್ 6 ತಿಂಗಳಲ್ಲಿ 7,500 ಜನ ಕರ್ನಾಟಕದಲ್ಲಿ ಹುಡುಗಿರು ಮಿಸ್ ಆಗಿದ್ದಾರೆ. ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟಕ್ಕಿದೆ ಕರ್ನಾಟಕದ ಪರಿಸ್ಥಿತಿ ಅಂತ. ನಾನು ಅದಕ್ಕೆ ತೋರಿಸಿದೆ, ಟೈಮ್ಸ್ ಆಫ್ ಇಂಡಿಯಾದಲ್ಲೂ ಬಂದಿದೆ, ದ ಹಿಂದೂನಲ್ಲೂ ಬಂದಿದೆ. ವರ್ಷಕ್ಕೆ ಏನಿಲ್ಲ ಅಂದ್ರೂ 3 ಲಕ್ಷ ಜನ ಹುಡುಗಿರು ನಮ್ಮ ದೇಶದಲ್ಲಿ ಮಿಸ್ ಆಗ್ತಾ ಇದ್ದಾರೆ. ಕೆಲವಷ್ಟು ಕಡೆ ಹೆಣಗಳು ಸಿಗ್ತಾ ಇಲ್ಲ, ಎಲ್ಲೆಲ್ಲಿ ಕಾಡಿನ ಪ್ರದೇಶಗಳಿರುತ್ತೆ ಆ ಜಾಗದಲ್ಲಿ ಊತಾಕೋ ಕೆಲಸ ಮಾಡ್ತಾ ಇದ್ದಾರೆ. ಇವುಗಳ ವಿರುದ್ಧ ಯಾರು ಕೂಡ ಹೋರಾಟ ಮಾಡ್ತಾ ಇಲ್ಲ. ಇಲ್ಲಿ ಧರ್ಮಸ್ಥಳ ವಿರುದ್ಧ ಅಂತ ನಿಂತಿದ್ದಾರೆ ಹೊರತು ಹೆಣ್ಣಿಗೋಸ್ಕರ, ನಮ್ಮ ದೇಶದಲ್ಲಿ ಮಿಸ್ ಆಗ್ತಾ ಇರೋ ಹುಡುಗಿರಿಗೋಸ್ಕರ ಹೋರಾಟ ಮಾಡ್ತೀವಿ ಅಂತ ನಿಂತ್ಕೊಳ್ಳಿ ಸ್ವಾಮಿ. ಯಾಕೆ ಒಂದೇ ಕೇಸು ಇಟ್ಕೊಂಡಿದ್ದೀರಾ? ಹೌದು, ಒಂದು ಕೇಸು ಇದೆ, ಇಲ್ಲಿ ತಪ್ಪಾಗಿದೆ, ಹೌದು, ತಪ್ಪಾಗಿರೋರ್ಗೆ ಶಿಕ್ಷೆ ಆಗ್ಬೇಕು, ಅದಕ್ಕೆ ಹೋರಾಟ ಮಾಡೋಣ. ಅದ್ರ ಜೊತೆಗೆ ಇಲ್ಲಿ ಆಗ್ತಾ ಇರೋ ಪ್ರಾಬ್ಲಮ್ಗಳನ್ನ ನಾವು ನೋಡ್ತಾ ಇಲ್ಲ. ಯಾರೋ ಒಬ್ರು ಒಂದು ಮೀಡಿಯಾದಲ್ಲಿ ತೋರಿಸ್ಬಿಟ್ರು, ಹೈಲೈಟ್ ಮಾಡ್ಬಿಟ್ರು, ಅವ್ರಿಗೆ ಏನ್ ಬ್ಯಾಕ್ ಗ್ರೌಂಡ್ ಇತ್ತು, ಯಾರು ಅವರ ಸಪೋರ್ಟ್ ನಿಂತ್ಕೊಂಡ್ರು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ಇಲ್ಲಿ ಸತ್ಯ ಕಹಿ ಅಂತ ಹೇಳೋದು ಅದಕ್ಕೋಸ್ಕರನೇ. ಇಲ್ಲಿ ಸಮೀರ್ ಒಬ್ಬ ಒಂದು ವಿಡಿಯೋ ಮಾಡಿಬಿಟ್ಟ, ಓಕೆ ಸೌಜನ್ಯಗೋಸ್ಕರ ಹೋರಾಟ ಮಾಡೋಣ, ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ಹೋರಾಟ ಮಾಡೋಣ ಅಂತ ಬಿಟ್ಟ. ಓಕೆ, ಅದ್ರ ಬಗ್ಗೆ ಈಗ ಹೋಗ್ತಾ ಹೋಗ್ತಾ ಯಾವ ಮಟ್ಟಕ್ಕೆ ಹೋಗಿ ನಿಂತ್ಕೊಳ್ತು? ನಾನು ರೀಸೆಂಟಾಗಿ ಒಂದು ವಿಡಿಯೋದಲ್ಲಿ ಹೇಳಿದೆ, ಅಲ್ಲಿರುವಂಥ ವ್ಯಕ್ತಿಗಳ ಟಾರ್ಗೆಟ್ ಯಾರು? ಧರ್ಮಾಧಿಕಾರಿಗಳು. ಹೌದು, ತಪ್ಪು ಮಾಡಿರ್ಬೋದು, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಯಾರೋ ಒಬ್ರು ತಪ್ಪು ಮಾಡಿರ್ಬೋದು, ಅದು ಕಾನೂನು ವ್ಯವಸ್ಥೆನಲ್ಲಿ ತೀರ್ಮಾನ ಆಗತ್ತೆ. ಕೆಲವೊಂದು ಸಲ ಆಗೋದಿಲ್ಲ ಬಿಡಿ, ಅದು ನೋಡ್ಬಿಟ್ಟಿದ್ದೀವಿ. ಯಾಕೆ ಅಂದ್ರೆ ಕೆಲವೊಂದು ಸಲ ದುಡ್ಡು ಕಾಸಲ್ಲಿ ನಡೆಯುವಂತ ಕಾನೂನು ಕೆಲವಷ್ಟು ಜನ ಇದ್ದಾರೆ, ಅದರಲ್ಲಿ ಅಂಥವರು ತಿರುಚೋ ಕೆಲಸನೂ ಮಾಡಿರ್ತಾರೆ. ಆದ್ರೆ ಇಲ್ಲಿ ಈ ವ್ಯಕ್ತಿ ಸಮೀರ್ ದೂತ ಒಳ್ಳೆ ಕೆಲಸ ಮಾಡ್ದ ಅಂತ ಎಲ್ಲರೂ ಪ್ರಶಂಸೆ ಮಾಡ್ತೀರಾ, ನಾವು ಮಾಡಿದೀವಿ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಇಲ್ಲಿ ಏನು ಅಂದ್ರೆ, ಇಲ್ಲಿ ಧರ್ಮಸ್ಥಳ, ಈ ಕಡೆ ಬೆಳಗಾವಿ, ಈ ಕಡೆ ಕೊಪ್ಪಳ, ಇಲ್ಲಿ ಮುತ್ಯ, ಇಲ್ಲಿ ಎಲ್ಲ ಟೋಟಲ್ ಆಗಿ ನೋಡೋದಾದ್ರೆ ಇವರ ವಿಡಿಯೋಗಳು ಎಲ್ಲ ನೋಡಿ ನೀವು ಓವರ್ ಆಲ್ ಆಗಿ ಯಾಕೆ ಬರೀ ಹಿಂದೂಗಳ ಟಾರ್ಗೆಟ್ ಆಗಿದ್ದಾರೆ ಅಂತ ಅನ್ಸೋದಿಲ್ವಾ? ಒಂದ್ಸಲ ಯೋಚನೆ ಮಾಡಿ. ನೀವು ಹೇಳ್ಬೋದು, ಸಮೀರು ಹೇಳ್ಬಿಟ್ಟ ಹಿಂದುತ್ವ ಇಲ್ಲಿ ತಂದ್ರೆ ಅವ್ರಿಗೆ ಚಪ್ಪಲಿಯಲ್ಲಿ ಹೊಡೀರಿ ಹಂಗೆ ಹಿಂಗೆ ಅಂತ. ಹೊಡಿಯೋದು ಬಿಡಿ ಸೆಕೆಂಡ್ರಿ. ನಮ್ಮ ಜನಕ್ಕೆ ಬುದ್ಧಿ ಇಲ್ವಾ? ಮುಟ್ಟಾಳ್ರ? ಇಲ್ಲಿ ಬಳಕೆ ಆಗ್ತಾ ಇರೋದು ನೋಡಿ, ನಾನು ಅದಕ್ಕೆ ಇದು ತಿಳಿಸ್ದೆ. ಚುಂಗೂರ್ ಬಾಬಾ ಅಂತ ರೀಸೆಂಟಾಗಿ ಒಂದು ಕೇಸ್ ಆಯ್ತು, ಆ ಯಪ್ಪನೂ ಇದೇ ಕೆಲಸ ಮಾಡ್ತಾ ಇರೋದು. ಇನ್ನ ಬೇರೆ ಬೇರೆ ಧರ್ಮಗಳಲ್ಲಿ ಇಂಥ ಕೆಲಸನೇ ಮಾಡ್ತಾ ಇರೋದು. ಆ ಧರ್ಮಗಳ ಬಗ್ಗೆ ಈ ವ್ಯಕ್ತಿ ಮಾತಾಡೋದಿಲ್ಲ. ಯಾಕೆ? ಅವರ ಧರ್ಮ ಅವ್ರಿಗೆ ಹೆಚ್ಚು, ಬೇರೆಯವ್ರು ಹೆಂಗಾದ್ರೂ ಹಾಳಾಗ್ಲಿ, ಹೊಡೆದಾಡ್ಕೊಂಡು ಸಾಯ್ಲಿ. ಇವನ್ ರೀಸೆಂಟ್ ಆಗಿ ಒಬ್ಬರ ಹತ್ರ ಮಾತಾಡುವಾಗ ಹೇಳಿದ್ರು, ಇವನ್ ಸಮೀರ್ ಅವ್ರಿಗೂ ಫಂಡಿಂಗ್ ಅನ್ನೋದು ಮಾಡ್ತಾ ಇದ್ದಾರೆ, ಅವ್ರ ಹಿಂದೆ ಇರುವಂತವ್ರು ಯಾರೋ ಒಬ್ರು ಫಂಡಿಂಗ್ ಅನ್ನೋದು ನಡೀತಾ ಇದೆ. ಯಾಕೆ? ಒಂದು ಕ್ಷೇತ್ರನ ಹಾಳು ಮಾಡ್ಬೇಕು, ನಡೆಯುತ್ತೆ ಬಿಡಿ, ಏನೋ ಒಂದು ಹಾಳು ಮಾಡ್ಬೇಕು ಅಂದ್ರೆ ಎಲ್ಲೆಲ್ಲಿಂದ ಫಂಡಿಂಗ್ ಬರುತ್ತೆ. ನಮ್ಮ ಜನ ಎಷ್ಟೋ ಜನ ಮುಟ್ಟಾಳ್ರು ಇರ್ತಾರೆ, ಅವ್ರು ಏನ್ ಮಾಡ್ತಾರೆ, ಯಾರೋ ಒಬ್ಬ ಹಾಕಿದ ವಿಡಿಯೋ ನಂಬ್ಕೊಂಬಿಟ್ಟು ಇದೇ ಸತ್ಯ ಅನ್ಕೊಂಡ್ಬಿಡ್ತೀವಿ. ನಾನು ಅದಕ್ಕೆ ಮೊದಲೇ ನಿಮಗೆ ತೋರಿಸ್ದೆ, ನಮ್ಮ ಜನ ಯಾವ ಮಟ್ಟಕ್ಕೆ ಮುಟ್ಟಾಳ್ರಾಗ್ತೀವಿ ಅಂದ್ರೆ, ಇಲ್ಲಿ 100 ಹೆಣ ಅಂತ ಆ ವ್ಯಕ್ತಿ ಹೇಳ್ತಾ ಇದ್ರು, ಇಲ್ಲಿ 400 ಅಂತ ಆಲ್ರೆಡಿ ನ್ಯೂಸಲ್ಲಿ ತೋರಿಸ್ತಾ ಇದ್ದಾರೆ. ನಾನು ಲೆಕ್ಕ ಹಾಕೊಳ್ಳಿ, ನಮ್ಮ ಜನ 400 ಅಂತ ಇದ್ದಂಗೆ, ಓ 400 ಆಗೋಯ್ತಾ, 400 ಜನ ಸಿಕ್ಬಿಟ್ರ, ಇನ್ನ 1000 ಇದೆ ಅಂತ ಛತ್ತೀಸ್ಗಢ ನ್ಯೂಸಲ್ಲಿ ತೋರಿಸ್ತಾ ಇದ್ದಾರೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ, 100 ಇದ್ದಿದ್ದು 1000ಕ್ಕೆ ಹೋಗಿ ಸುಮ್ಮನೆ ಹೈಪ್ ಅಬ್ಬರಿಸ್ತಾ ಇದ್ದಾರೆ. ಈ ಹೈಪಿಂದ ಜನ ಮೈಂಡ್ ಫುಲ್ಲು ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ. ಓ ಧರ್ಮಸ್ಥಳದಲ್ಲಿ ಈ ಥರ ಎಲ್ಲ ಆಗೋಯ್ತಲ್ಲ, ಇದು ಸರಿ ಇಲ್ವೇನೋ ಅಂತ ಮೈಂಡಲ್ಲಿ ಬರುವಂಗೆ ಮಾಡ್ಬಿಡ್ತಾರೆ. ಹೌದು, ಸೌಜನ್ಯಾಗ ನ್ಯಾಯ ಕೊಡ್ಸಕ್ ಹೋರಾಟ ಮಾಡೋಣ, ಎಲ್ಲರೂ ಮಾಡಿ, ಅದು ತಪ್ಪಿಲ್ಲ. ಆದ್ರೆ ಅದ್ರ ಜೊತೆಗೆ ನಾನು ಕೇಳ್ತಾ ಇರೋದೇನು, ಈ ತರ ಹೆಣ್ಮಕ್ಳು ಮಿಸ್ ಆಗ್ತಾ ಇದಾರಲ್ಲ, ಇದಕ್ಕೆ ಒಂದು ಕಾನೂನು ಬರಬೇಕು ಅಂತ ಹೋರಾಟ ಮಾಡಿ.
ಆಯ್ತಾ? ವರ್ಷಕ್ಕೆ 3.5 ಲಕ್ಷ ಜನ ಹುಡುಗಿರು ಮಿಸ್ ಆಗ್ತಾ ಇದಾರಲ್ಲ, ಇದಕ್ಕೆ ಏನ್ ಮಾಡ್ಬೇಕು ಅಂತ ಕಾನೂನನ್ನ ಕೇಳಿ, ಸರಿಯಾದ ಆಕ್ಷನ್ ತಗೊಳ್ಳೋದಕ್ಕೆ, ಸರಿಯಾದ ರೂಲ್ಸ್ಗಳನ್ನ ಮಾಡೋದಕ್ಕೆ ಹೋರಾಟ ಮಾಡಿ. ಒಂದು ಕೇಸು ನಮಗೆ ಮಾದರಿ ಆಗ್ಬೇಕು, ಸೌಜನ್ಯ ಕೇಸು. ಆದರೆ ವರ್ಷಕ್ಕೆ ಮಿಸ್ ಆಗ್ತಾ ಇರುವಂತ ಇಂಥ ಕೇಸುಗಳು, ನಾನು ಕರ್ನಾಟಕ ಅದು ಹೇಳ್ದೆ, 6 ತಿಂಗಳಿಗೆ 7,500 ಜನ, ನಾರ್ತ್ ಇಂಡಿಯಾದ ಲೆಕ್ಕ ಹಾಕೊಳ್ಳೋದಾದ್ರೆ ಇನ್ನೂ ಜಾಸ್ತಿ ಜನ ಮಿಸ್ ಆಗ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾರು ಹೋರಾಟ ಮಾಡ್ತಾ ಇಲ್ಲ ಯಾಕೆ ಅನ್ನೋ ಪ್ರಶ್ನೆ ನಂದು. ಈ ತರ ಯೋಚನೆ ಮಾಡ್ತಾ ಹೋದ್ರೆ ನಮ್ಮನ್ನ ಯಾಮಾರ್ಸೋರು, ಸೈಡಿಗೆ ತೆಳ್ಳೋರು ಈ ತರದವ್ರು ಇರ್ತಾರೆ. ಬರೀ ಇಲ್ಲೇನು ಅಂದ್ರೆ ಇವರ ಟಾರ್ಗೆಟು, ನಾನು ಹಿಂದುತ್ವ ಅಂತ ಹೇಳ್ತಾ ಇದೀನಿ. ಯಾಕೆ ಅಂದ್ರೆ ಇವ್ರು ಮಾಡಿರೋದೆಲ್ಲ ಅಂಥದ್ದೇ ವಿಡಿಯೋ ಆಗಿರೋದ್ರಿಂದ ಅವ್ರು ಹೇಳ್ಬಿಡ್ಬೋದು ನಾನು ಹಿಂದುತ್ವ ಪರ ಇದ್ದೀನಿ ಹಾಗೆ ಹೀಗೆ. ಬಟ್ ಆದ್ರೆ ಯಾಕೆ ಸ್ವಾಮಿ ಬೇರೆದ್ರ ಬಗ್ಗೆ ಮಾಡಲ್ಲ? ಅವ್ರಿಗೆ ಗೊತ್ತು ನಮ್ಮ ಜನ ಹೇಗೆ ಅಂದ್ರೆ, ಯಾವ್ದಾದ್ರು ಒಂದು ವಿಷಯ, ಸೆಂಟಿಮೆಂಟಲ್ ವಿಷಯ ಹೇಳ್ಬಿಟ್ರೆ ಅದನ್ನ ನಂಬಿಕೊಂಡು ಜನ ಬದುಕ್ಬಿಡ್ತಾರೆ. ಅದಕ್ಕೋಸ್ಕರ ಅದನ್ನಿಟ್ಕೊಂಡು ಜನರನ್ನ ನಂಬಿಕೆ ಜೊತೆ ಆಟ ಆಡ್ಬೋದು ಅಂತಾನೆ ಇಲ್ಲಿ ಪ್ಲಾನ್ ಆಗಿರೋದು. ಧರ್ಮಸ್ಥಳದ ಬಿಟ್ಟು ಈ ಕಡೆ ಕೊಪ್ಪಳ ಸ್ವಾಮೀಜಿ ಮುತ್ಯಾಗಳ ಸಂಘ ಬಿಟ್ಟು, ಯಾಕೆ ಹಿಂದೂಗಳು ಬಿಟ್ಟು ಬೇರೆ ಯಾರೂ ಈ ತರ ಕೆಟ್ಟ ಕೆಲಸ ಮಾಡ್ತಾ ಇಲ್ವಾ? ಮತಾಂತರ ಮಾಡೋದಕ್ಕೆ ಎಷ್ಟೆಷ್ಟೋ ಜನ ಮಾಡಿದ್ದಾರೆ. ಲವ್ ಜಿಹಾದ್ ಹೆಸರಲ್ಲಿ ಎಷ್ಟೆಷ್ಟೋ ಕೇರಳದಲ್ಲೆಲ್ಲ ನಡೆದಿದೆ. ಯಾಕೆ ಅದನ್ನ ಮಾಡೋದಿಲ್ಲ ಸಮೀರ್? ಕೇಳಿ, ಯಾರೂ ಕೇಳೋದಿಲ್ಲ ಅಲ್ವಾ? ನಮಗ್ ಬೇಕಾಗಿಲ್ಲ, ನಮಗೆ ನ್ಯೂಸ್ ಬೇಕು. ನ್ಯೂಸ್ಗಿಂತ ಫಸ್ಟು ನ್ಯೂಸ್ ಅನ್ನೋದೇ ಸತ್ಯ ತಿಳಿಸ್ಬೇಕು ಜನಕ್ಕೆ. ಇಲ್ಲಿ ಸತ್ಯ ಬೇಕಾಗಿಲ್ಲ ಯಾರಿಗೂ, TRP ಬೇಕು. ಆ TRPಗೋಸ್ಕರ ಸುಳ್ಳು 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 ಎಲ್ಲಿ ನೋಡಿದ್ರು ಉಟ್ಕೊಂಡಿದೆ. ಧರ್ಮಸ್ಥಳದಲ್ಲಿ ತಪ್ಪಾಗಿಲ್ಲ ಅಂತ ನಾನು ಹೇಳ್ತೇನೆ ಇಲ್ಲ, ಧರ್ಮಸ್ಥಳದಲ್ಲಿ ತಪ್ಪಾಗಿರ್ಬೋದು, ಹೇಳೋದಕ್ಕಾಗಲ್ಲ. ನಮ್ಮ ಫ್ಯಾಮಿಲಿ ಅಂತಾನೆ ಇಟ್ಕೊಂಡ್ರು ಎಷ್ಟೋ ಜನ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಯಾರಾದ್ರೂ ಒಬ್ರು ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿರ್ತಾರೆ. ಈವನ್ ನಿಮ್ಮ ಫ್ಯಾಮಿಲಿಗಳಲ್ಲಿ ನೋಡಿ, ನಮಗೂ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿರ್ತೀವಿ. ಕೆಲವೊಬ್ಬರು ಮಕ್ಕಳನ್ನ ಒಳ್ಳೆ ರೀತಿ ಬೆಳೆಸಿದ್ರು, ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಅವರ ಫ್ಯಾಮಿಲಿ ಮೆಂಬರಲ್ಲೂ ಯಾರೋ ಒಬ್ಬ ತಪ್ಪು ಮಾಡಿರ್ತಾನೆ, ಶಿಕ್ಷೆ ಆಗ್ಬೇಕು ಅದಕ್ಕೆ. ಯಾರೂ ಕೂಡ ಇಲ್ಲ ಅಂತ ಹೇಳಿಲ್ಲ. ಇವನ್ ಧರ್ಮಾಧಿಕಾರಿಗಳು ಒಂದು ಸಲ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, CBI enquiry ಆಗ್ಲಿ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲಿ ಅಂತಾನೂ ಹೇಳಿದ್ದಾರೆ. ಅದ್ರಲ್ಲಿ ಏನ್ ತಪ್ಪಿಲ್ಲ. ಆದ್ರೆ ಪ್ರೆಷರ್ಗಳು ಬೇರೆ ಬೇರೆ ರೀತಿ ಬದಲಾಗಿರ್ಬೋದು, ದುಡ್ಡು ಅನ್ನೋದು ಇಲ್ಲಿ ಬದಲಾಯಿಸಿರ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಹೋರಾಟ ಅನ್ನೋದು ಒಂದೇ ವಿಷಯನ ಇಟ್ಕೊಂಡು ಸ್ಥಳನ ಹಾಳು ಮಾಡೋದಕ್ಕೋಸ್ಕರ ಹೋರಾಟ ಮಾಡ್ತೀವಿ ಅಂದ್ರೆ ಅದಕ್ಕೆ ಬೆಂಬಲಿಸ್ಬೇಕಾ? ಒಂದು ಸಲ ಯೋಚನೆ ಮಾಡಿ. ನಾವು ನಿಜವಾಗ್ಲೂ ಬೆಂಬಲಿಸ್ಬೇಕಾದ್ರೆ ಸೌಜನ್ಯ ಕೇಸು ಬೆಂಬಲಿಸೋಣ, ಇಂಥವ್ರನ್ನ ಬೆಂಬಲಿಸ್ಬೇಕಾ? ಇವ್ರಿಗೆ ಹಿಂದೆ ಏನೇನು ಸಪೋರ್ಟ್ ಇದೆಯೋ ನಮಗಂತೂ ಗೊತ್ತಿಲ್ಲ. ಯಾಕೆ ಅಂದ್ರೆ ನೋಡಿದ್ರೆ ಎಲ್ಲಾ ವಿಡಿಯೋಗಳು ಇದನ್ನ ಬಿಟ್ಟು ನಾನು ರೀಸೆಂಟಾಗಿ ಕೇಳಿದೆ ಅಲ್ವಾ, ಚುಂಗೂರ್ ಬಾಬಾ ಇದ್ದಾರೆ, ಇನ್ನ ಬೇರೆ ಬೇರೆಯವರು ಲವ್ ಜಿಹಾದ್ ಅಂತ ಕೇರಳದಲ್ಲಿ ನಡೀತಾ ಇದೆ, ಈವನ್ ಮಂಗಳೂರಲ್ಲಿ ನಡೀತಾ ಇದೆ. ಈ ತರ ಎಷ್ಟೋ ಮರ್ಡರ್ ಕೇಸ್ಗಳು ರೀಸೆಂಟಾಗಿ ಇದ್ರಲ್ಲೂ ಆಯ್ತು, ಎಲ್ಲಪ್ಪ ಮಂಡ್ಯದಲ್ಲೂ ಆಯ್ತು. ಆ ಬೆಂಕಿ ಹಾಕಿ ಸುಟ್ಟಾಕಿದ್ರು ಕನಕಪುರ ರೋಡಲ್ಲಿ ಒಂದು ಹುಡುಗಿನ ರೇಪ್ ಮಾಡಿ. ಅಲ್ಲಿ ಮಾಡಿದ ವಿಷಯಗಳನ್ನ ಯಾಕೆ ಯಾರು ಕೂಡ ಹೈಲೈಟ್ ಮಾಡಲ್ಲ? ಈ ಥರದ್ದು ಎಲ್ಲಾ ಕಡೆ ನಡೀತಾ ಇದೆ. ಅಂತ ವಿಷಯಗಳು ಬೇಕಾಗಿಲ್ಲ. ಇವ್ರಿಗೆ ಬೇಕಾಗಿರೋದೇನು, ಯಾವುದೋ ಒಂದು ಜಾಗನ ನಾಶ ಮಾಡಬೇಕು, ಯಾವುದೋ ಒಂದು ಸಂಸ್ಥೆನ ನಾಶ ಮಾಡಬೇಕು, ಅದರಿಂದ ಬದುಕಬೇಕು ಅನ್ನೋ ಆಸೆನಲ್ಲಿರೋರು ಕೆಲವೊಬ್ರು ಇರ್ತಾರೆ. ಅಂಥವ್ರಿಗೇನು ಹೇಳೋದಕ್ಕಾಗೋದಿಲ್ಲ. ಇವ್ರಿಗೆ ಏನೇನು ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಸಪೋರ್ಟ್ ಆಗಿದೆಯೋ ಅದ್ರ ಬಗ್ಗೆ ನಮಗೂ ಗೊತ್ತಿಲ್ಲ. ಬಟ್ ಇವ್ರ ವಿಡಿಯೋಗಳೆಲ್ಲ ನೋಡಿ, ಎಲ್ಲ ಕೂಡ ಹಿಂದೂಯಿಸಮ್ ಆಪೋಸಿಟ್ ಆಗೇ ಇದೆ. ಯಾಕೆ? ನಾವು ನ್ಯಾಯವಾಗಿದ್ದೀವಿ, ಸತ್ಯವಾಗಿದ್ದೀವಿ ಅಂದರೆ ಎಲ್ಲ ಧರ್ಮದ್ದು ಮಾಡಲಿ ನೋಡೋಣ, ಅವಾಗ ಒಪ್ಕೊಳ್ಳೋಣ ಈ ವ್ಯಕ್ತಿ ಸರಿ ಅಂತ. ನಾನು ಮಾಡಿದ್ದೀನಿ, ಹಿಂದೂ ಧರ್ಮದಲ್ಲಿ ಈ ಥರ ಎಲ್ಲ ಆಗಿದೆ, ಹಿಂದೂಗಳು ಈ ಥರ ಮೂರ್ಖರಾಗ್ತಾ ಇದ್ದಾರೆ, ಹಿಂದೂಗಳು ತಪ್ಪು ಮಾಡ್ತಾ ಇದ್ದಾರೆ ಅಂತ ನಾವು ವಿಡಿಯೋ ಮಾಡ್ತೀವಿ, ತಿಳಿಸ್ತೀವಿ. ಅದೇ ರೀತಿ ಬೇರೆ ಧರ್ಮದವರು ಮಾಡೋಕ್ಕೆ ಸಾಧ್ಯ ಇದೆಯಾ? ಮಾಡೋದಿಲ್ಲ ಅಲ್ವಾ? ಯಾಕೆ? ಅವ್ರ ಧರ್ಮ ಅವ್ರಿಗೆ ಹೆಚ್ಚು, ಬೇರೆಯವ್ರು ಹಾಳಾಗ್ಲಿ, ಬೇರೆಯವರಲ್ಲಿ ಒಗ್ಗಟ್ಟು ಹಾಳಾಗ್ಲಿ, ಅದನ್ನು ಬಳಸ್ಕೊಳ್ಳೋದಕ್ಕೆ ಕಾಯ್ತಾ ಇದ್ದಾರೆ. ಇಂಥವ್ರು ನಂಬೋರು ನಂಬಿ, ಬಿಡೋರು ಬಿಡಿ. ಈಗಲೂ ಕೆಲವೊಬ್ರಿಗೆ ಇಷ್ಟ ಆಗದೇ ಇರಬಹುದು, ಇಷ್ಟ ಆಗತ್ತೆ ಆಗಲ್ಲ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಕೆಲವಷ್ಟು ಸತ್ಯಗಳನ್ನ ಹೇಳೋ ಕೆಲಸ ನಂಬುದು, ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ವಿಷಯ ಅರ್ಥ ಮಾಡ್ಕೊಳ್ಳದೆ ಮಾತಾಡೋದು ತಪ್ಪು. ಇಲ್ಲಿ ಯಾವುದೇ ವಿಷಯ ಆಗಲಿ, ನಾನು ಅದೇ ಹೇಳಿದ್ದು, TRPಗೋಸ್ಕರ ಮಾಡ್ತಾ ಇರ್ತಾರಲ್ಲ, ಈ ವಿಡಿಯೋಗಳನ್ನ ನಂಬಿ ಮೋಸ ಹೋಗ್ಬೇಡಿ, ಸತ್ಯ ತಿಳ್ಕೊಂಡು ಮಾತಾಡಿ. ಯಾವುದು ಧರ್ಮಸ್ಥಳದಲ್ಲಿ ಆಗಿದೆ, ಒಂದು 50 ಕೇಸಸ್ ಆಗಿದೆ, ಅಪರಿಚಿತ ಶವಗಳು ಸಿಕ್ಕಿದೆ, ಅದಕ್ಕೆ ಸಾಕ್ಷಿಗಳು ಹುಡುಕ್ತಾ ಹೋದಾಗ ಕೆಲವಷ್ಟು ಪೊಲೀಸರ ಮುಂದೆ ಕೂಡ ಆಗಿದೆ, ಇನ್ನ ಕೆಲವಷ್ಟು ಅಪರಿಚಿತ ಶವಗಳ ಬಗ್ಗೆ ಎನ್ಕ್ವೈರಿ ನಡೀತಾ ಇದೆ. ಆದರೆ ಸತ್ಯ ಯಾವುದು ಅನ್ನೋದು ಪೂರ್ತಿಯಾಗಿ ಕೊನೆಗೆ ಸಿಕ್ಕೋದು. ಆದರೆ ಮಧ್ಯ ಬೇರೆಯವರು ಕಡ್ಡಿ ಅಲ್ಲಾಡಿಸಿ ಈ ತರ ಏನೇನೋ ಹತ್ತಿದ್ದಿದ್ದು 100 ಅಂತ ತೋರಿಸಿದ್ರು, 100 ಇದ್ದಿದ್ದು ಈಗ 400 ತೋರಿಸ್ತಾ ಇದ್ದಾರೆ, ಇನ್ನ ಬೇರೆ ಬೇರೆ ಕಡೆ 1000 ಆಗೋಗಿದೆಯಂತೆ ಅಂತ ತೋರಿಸ್ತಾ ಇದ್ದಾರೆ. ಇದನ್ನೇ ಹೇಳ್ತಾ ಇರೋದು, TRPಗೋಸ್ಕರ ಸುಳ್ಳು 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 ಸುಳ್ಳು. ಎಲ್ಲಿದೆ ಎನ್ಕ್ವೈರಿ, ಎಲ್ಲಿದೆ ರಿಪೋರ್ಟ್? ನಮ್ಮ ಸ್ಥಳದಲ್ಲಿ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಹೌದು, ಅದ್ರ ವಿರುದ್ಧ ಹೋರಾಟ ಮಾಡೋಣ. ಅದ್ರ ಜೊತೆಗೆ ನಾನು ಮೊದಲೇ ಹೇಳಿದೆ, ಈ ತರ ಹಳೆ ಕೇಸ್ ಒಂದನ್ನೇ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ವರ್ಷಕ್ಕೆ ಏನಿಲ್ಲ ಅಂದ್ರು 14,000 ರಿಂದ 15,000 ಜನ ಹುಡುಗಿರು ಮಿಸ್ ಆಗ್ತಾ ಇದ್ದಾರೆ. ಇದ್ರ ಬಗ್ಗೆ ಹೋರಾಟ ಮಾಡಿ, ಅವ್ರು ಎಲ್ಲೋಗ್ತಾ ಇದ್ದಾರೆ, ಅವ್ರ ಬಾಡಿ ಏನಾಗ್ತಾ ಇದೆ, ಇದ್ರ ಬಗ್ಗೆ ಯಾರು ಹೋರಾಟ ಮಾಡ್ತಾ ಇಲ್ಲ, ಇದ್ರ ಬಗ್ಗೆ ಯಾರಿಗೂ ಬೇಕಾಗಿಲ್ಲ. ಇಲ್ಲಿ ಬೇಕಾಗಿರೋದೇನೋ ಧರ್ಮಸ್ಥಳ ಟಾರ್ಗೆಟ್, ಹಿಂದೂಗಳ ಒಂದು ಏನ್ ಹೇಳ್ತಾರೆ ನಂಬಿಕೆ ಸ್ಥಳ ಏನಾಗ ಹಾಳಾಗ್ಬಿಡ್ಬೇಕು, ಅದ್ರ ಅಧಿಕಾರ ಬೇರೆಯವ್ರಿಗೆ ಸಿಗ್ಬೇಕು ಅಂತ ಹಿಂದೆ ನಿಂತಿರೋರು ಕೆಲವೊಬ್ರು ಇದ್ದಾರೆ. ಅದ್ರ ಬಗ್ಗೆ ಮಾತಾಡೋದೇ ಬೇಡ ಬಿಡಿ. ಒಟ್ನಲ್ಲಿ ಇದೆಲ್ಲ ಕೂಡ ಏನೋ ಸ್ವಾರ್ಥ, ಅವರ ಸ್ವಾರ್ಥಕ್ಕೋಸ್ಕರ ನ್ಯೂಸನ್ನ ಹಬ್ಬಿಸ್ತಾರೆ. ಅದನ್ನ ನಂಬಿಕೊಂಡು ನಾವು ಹೋರಾಟ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ ಅಂತ ಹೋಗಿ ಮುಟ್ಟಾಳ್ರಾಗ್ತೀವಿ ಅಷ್ಟೇ. ನಂಬೋರು ನಂಬೋದು, ಬಿಡೋರು ಬಿಡ್ಬೋದು, ಮುಟ್ಟಾಳ್ರಾಗ್ತೀವಿ ಅನ್ನೋರು ಫಾಲೋ ಮಾಡಿ, ನಿಮ್ಮಿಷ್ಟ. ಆದರೆ ಸತ್ಯ ತಿಳ್ಕೊಳ್ಳದೆ ಯಾವುದನ್ನು ಫಾಲೋ ಮಾಡೋದಕ್ಕೆ ಹೋಗ್ಬೇಡಿ. ಕೆಲವೊಂದ್ಸಲ ವೆಯ್ಟ್ ಮಾಡಬೇಕಾಗತ್ತೆ, ಅಂಥದ್ದನ್ನ ನಾವು ಮಾಡಬೇಕು. ಇಂಥವ್ರನ್ನ ನಂಬ್ಕೊಂಡು ಹೋದ್ರೆ ಮುಟ್ಟಾಳ್ರಾಗೋದಂತೂ ಫಿಕ್ಸು, ನಿಮಗೆ ಬಿಟ್ಟಿದ್ದು. ಎಲ್ಲರೂ ಹೇಳ್ಬೋದು, 100 ಜನ ಹೇಳ್ತಾರೆ ಈಗ ಮೀಡಿಯಾದಲ್ಲಿ, ಹೌದು ನಾವು ಸೌಜನ್ಯ ಪರ ಇದ್ದೀವಿ, ನಾವು ಸೌಜನ್ಯ ಪರ ಇದ್ದೀವಿ, ಸೌಜನ್ಯ ಪರವಾಗಿ ಹೋರಾಟ ಮಾಡೋಣ, ಅದ್ರ ಜೊತೆಗೆ ಇನ್ನು ಮುಂದೆ ಈ ಥರದ್ದು ಆಗದೇ ಇರೋದಕ್ಕೆ ಹೋರಾಟ ಮಾಡೋಣ, ಹೊಸ ಕಾನೂನು ವ್ಯವಸ್ಥೆಗಳಿಗೆ ಹೋರಾಟ ಮಾಡೋಣ. ಅದನ್ನ ಬಿಟ್ಟು ಇವರು ಧರ್ಮಸ್ಥಳ ಧರ್ಮಸ್ಥಳ ಧರ್ಮಸ್ಥಳ, 100ರಲ್ಲಿ ಲೆಕ್ಕ ತಗೊಳ್ಳೋದಾದ್ರೆ ಒಂದು 5 ಜನ ನಿಯತ್ತಾಗಿರೋರು ಸಿಗ್ಬೋದು, ಇನ್ನು ಉಳಿದವ್ರು 95 ಜನ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇರ್ತಾರೆ, ಅವ್ರದನ್ನ ಅವ್ರು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇರ್ತೇವೆ. ಇದನ್ನ ಅರ್ಥ ಮಾಡ್ಕೊಳ್ಳದೆ ನಾವು ಅವ್ರನ್ನ ಫಾಲೋ ಮಾಡಿ ಮುಟ್ಟಾಳ್ರಾಗ್ತೀವಿ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು, ನಾವಿಲ್ಲ, ನಾವು ಇರೋದೇ ಹೀಗೆ ಅನ್ನೋಂಗಿದ್ರೆ ನಿಮ್ಮಿಷ್ಟ, ಏನಾದರೂ ಮಾಡ್ಕೊಳ್ಳಿ. ಬಟ್ ಸತ್ಯ ಏನು ಅಂತ ತಿಳ್ಕೊಳ್ಳಿ. ಮೀಡಿಯಾಗಳು ಅವ್ರ ಅನುಕೂಲಕ್ಕೋಸ್ಕರ ಸುಳ್ಳನ್ನ ಹಬ್ಬಿಸ್ತವೆ. ಆ ಸುಳ್ಳಿನಿಂದೆ ನಾವು ಹೋಗೋದು ಬೇಡ ಅಂತ ನಾನು ಹೇಳ್ತೀನಿ. ಇಲ್ಲ, ನಾವು ಸುಳ್ಳಿನಿಂದನೇ ಹೋಗ್ತೀವಿ, 400ನೇ ನಂಬ್ತೀವಿ, 1000ನೇ ನಂಬ್ತೀವಿ ಅಂದರೆ ನಂಬಿ, ನಿಮಗೆ ಬಿಟ್ಟಿದ್ದು. ನಮ್ಮ ಕೆಲಸ ಸತ್ಯ ತಿಳಿಸೋದು. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. ಧರ್ಮಸ್ಥಳ ಅನ್ನೋ ಒಂದು ಹೆಸರನ್ನ ಬಿಟ್ಟು ಮುಂದಕ್ಕೆ ಹೋಗೋಣ. ಮುಂದೆ ಈ ರೀತಿ ಅನಾಹುತ ಆಗದೆ ಇರೋ ಹಾಗೆ ತಡೆಯೋಣ. ಹಿಂದಿನ ಕೇಸ್ಗಳು ಮಾದರಿ ಆಗಬೇಕು, ಮುಂದೆ ಆಗದೆ ಇರೋ ಹಾಗೆ. ನಾವು ಅದರಲ್ಲೇ ಸ್ಟಿಕ್ ಆನ್ ಆಗಿರ್ತೀವಿ. ಮುಂದೆ ಹೆಂಗ್ ಬೇಕಾದ್ರೂ ಆಗೋಗ್ಲಿ, ದಿನನಿತ್ಯ ನಡೀತಾ ಇರಲಿ ಅಂದರೆ ಏನು ಹೇಳೋಣ ಜನಕ್ಕೆ, ಇಲ್ಲ ಗೌರ್ಮೆಂಟ್ಗೆ, ಇಲ್ಲಲ್ಲ ಹಾಗೆ ಏನು ಹೇಳಬೇಕು ನಿಮಗೆ ಬಿಟ್ಟಿದ್ದು. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.